Hi friends, welcome to Tanu Cooking Hut. ನಾನಿವತ್ತು ಹೋಳಿಗೆ ಸಾರು ಮಾಡೋದನ್ನ ತೋರಿಸ್ತಿದ್ದೀನಿ. ನಾವು ಹೋಳಿಗೆ ಮಾಡೋಕ್ಕೆ ಬೇಳೆ ಬೇಯಿಸಿರ್ತೀವಲ್ಲ, ಅದರಿಂದ ಕಟ್ನ ಬಸ್ತಿಡ್ಕೋಬೇಕು. ಮೊದಲಿಗೆ ಮಸಾಲೆ ಸಾಮಾನ ಹುರ್ಕೊಳ್ತಿದ್ದೀನಿ. ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು ಮಸಾಲೆ ಸಾಮಾನ ಹಾಕ್ತಿದ್ದೀನಿ. 6ರಿಂದ 7 ಸಿಚ್ವಾನ್ ಮೆಣಸಿನ ಮೊಗ್ಗು, 1 ಮರಾಠ ಮೊಗ್ಗು, 1 ಚಕ್ರ ಮೊಗ್ಗು, 7ರಿಂದ 8 ನಿಂಬೆ ಮೊಗ್ಗು, 1 ಏಲಕ್ಕಿ, 1 ಜಾಪತ್ರೆ, ಸ್ವಲ್ಪ ಕಲ್ಲು ಹೂವು, ಸ್ವಲ್ಪ ಚಕ್ಕೆ, 4ರಿಂದ 5 ಲವಂಗ. ಇದನ್ನೆಲ್ಲ ಹಾಕಿ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಹುರಿತಿದ್ದೀನಿ, ಇಲ್ಲಾಂದರೆ ಸೀದ್ ಹೋಗುತ್ತೆ. ನಂತರ 2 ಸ್ಪೂನ್ ಧನಿಯಾ, 2 ಸ್ಪೂನ್ ಜೀರಿಗೆ ಹಾಕಿ ಇದನ್ನು ಸಹ ಹುರ್ಕೊಳ್ತಿದ್ದೀನಿ. ಈಗ ಹುರಿದಾಗಿದೆ. ಈ ಮಸಾಲೆನ ಒಂದು ತಟ್ಟೆಗೆ ತೆಗೆದುಕೊಳ್ತಿದ್ದೀನಿ. ನಂತರ 2 ದೊಡ್ಡದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಹುರ್ಕೊಳ್ಬೇಕು. ನಂತರ 3ರಿಂದ 4 ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ನಂತರ 2 ಒಣಮೆಣಸಿನಕಾಯಿ ಸಹ ಹಾಕಿ ಚೆನ್ನಾಗಿ ರೋಸ್ಟ್ ಆಗುವವರೆಗೂ ಹುರಿಬೇಕು. ನಾನಿಲ್ಲಿ ಖಾರಕ್ಕೆ 2 ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಖಾರದ ಪುಡಿ ಸಹ ಹಾಕಿ ಹುರ್ಕೊಳ್ಬೋದು. ಈಗ 1 ಸ್ಪೂನ್ ಎಣ್ಣೆ ಹಾಕಿ ಕೈ ಆಡಿಸಿ ಈಗ 1 ಬೌಲ್ ಸಣ್ಣದಾಗಿ ಕಟ್ ಮಾಡಿರೋ ಕೊಬ್ಬರಿ ಹಾಕ್ತಿದ್ದೀನಿ. ಇದಾದಮೇಲೆ ಹುರಿದಿಟ್ಟ ಮಸಾಲೆನೂ ಸಹ ಇದಕ್ಕೆ ಹಾಕಿ ಮತ್ತೊಮ್ಮೆ ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಕೊಬ್ಬರಿ ಬಿಸಿಯಾಗುವವರೆಗೂ ಕೈಯಾಡಿಸಿ ಗ್ಯಾಸ್ ಆಫ್ ಮಾಡಿ. ಮಸಾಲೆ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಬೇಕಾದರೆ ಜಾಸ್ತಿ ಕ್ವಾಂಟಿಟಿಲಿ ಮಸಾಲೆ ಸಾಮಾನು ಅಷ್ಟೇ ಡ್ರೈ ಆಗಿ ಹುರಿದು ಸ್ಟೋರ್ ಮಾಡಿಟ್ಟು ಸಾಂಬಾರ್ ಪುಡಿ ಥರ ಹೋಳಿಗೆ ಸಾರು ಮಾಡುವಾಗ ಹಾಕ್ಬೋದು. ಮೊದಲು ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಈಗ ಇದಕ್ಕೇನೆ ಹೋಳಿಗೆ ಹೂರಣ ಹಾಕ್ತಿದ್ದೀನಿ. ಹೋಳಿಗೆ ಹೂರಣ ಹಾಕೋದ್ರಿಂದ ಹೋಳಿಗೆ ಸಾರು ತುಂಬ ರುಚಿಯಾಗುತ್ತೆ. ಈಗ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಈಗ ನೈಸಾಗಿ ರುಬ್ಕೊಂಡಿದ್ದೀನಿ. ಈ ಥರ ನೈಸಾಗಿ ಇರಬೇಕು ಮಸಾಲೆ. ಈಗ ಒಂದು ಪಾತ್ರೆಗೆ ರುಬ್ಬಿದ ಮಸಾಲೆ ಹಾಕಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ ಹಾಕಿ, ನಂತರ ಹೋಳಿಗೆಗೆ ಬೇಯಿಸಿ ತೆಗೆದ ಬೇಳೆಯ ಕಟ್ಟನ್ನು ಸಹ ಇದಕ್ಕೆ ಹಾಕಬೇಕು. ನಂತರ ಮಿಕ್ಸಿ ಜಾರಿನಲ್ಲಿ ಉಳಿದ ಮಸಾಲೆಗೂ ಸಹ ನೀರು ಹಾಕಿ ಹಾಕಿದ್ದೀನಿ. ಈಗ ಸಾರಿನ ಕನ್ಸಿಸ್ಟಿಗೆ ಬರುವಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಯಾವಾಗಲೂ ಹೋಳಿಗೆ ಸಾರು ಮಾಡುವ ವಿಧಾನ ಹೀಗೆ, ಎಲ್ಲನೂ ಮೊದಲಿಗೆ ಮಿಕ್ಸ್ ಮಾಡಿ ಆನಂತರ ಕುದಿಯಲು ಇಡ್ತೀನಿ. ಹೀಗೆ ಮಾಡೋದ್ರಿಂದ ಈಸಿನೂ ಆಗುತ್ತೆ, ಸಾರು ಬೇಗನೂ ಆಗುತ್ತೆ. ಈಗ ಸ್ವಲ್ಪ ಬೆಲ್ಲ ಹಾಕಿ ಸಾರನ್ನು ಕುದಿಯೋಕೆ ಇಡ್ತಿದ್ದೀನಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲ ಹಬ್ಬಗಳಲ್ಲಿ ವಿಶೇಷವಾಗಿ ಹೋಳಿಗೆ ಮತ್ತು ಹೋಳಿಗೆ ಸಾರನ್ನೇ ಮಾಡುತ್ತಾ ಬಂದಿದ್ದೀವಿ. ಗ್ಯಾಸ್ ಆನ್ ಮಾಡಿ ಸಾರು ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಸಾರು ನೊರೆ ಬಂದು ಚೆನ್ನಾಗಿ ಕುದೀತಿದೆ. ಈಗ ಈ ಸಾರಿಗೆ ಒಗ್ಗರಣೆ ಹಾಕ್ತಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಒಗ್ಗರಣೆ ಕಡಾಯಿ ಇಟ್ಟು 3 ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ.
ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನ್ ಸಾಸಿವೆ, ಸ್ವಲ್ಪ ಕರಿಬೇವು ಹಾಕಿ ಬಾಡಿಸಿ. ನಂತರ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆ ಆರಿದ ಮೇಲೆ 1 ಸ್ಪೂನ್ ಅಚ್ಕಾರದ ಪುಡಿ ಹಾಕ್ತಿದ್ದೀನಿ. ಗ್ಯಾಸ್ ಆನಲ್ಲೇ ಖಾರದ ಪುಡಿ ಹಾಕಿದರೆ ಸೀದೋಗುತ್ತೆ, ಹಾಗಾಗಿ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆ ತಣ್ಣಗಾದ್ಮೇಲೆ ಖಾರದ ಪುಡಿ ಹಾಕಿ. ನಾನಿಲ್ಲಿ ಮೊದಲೇ ಮಸಾಲೆ ಹುರಿಯುವಾಗ 2 ಗುಂಟೂರು ಮೆಣಸಿನ್ಕಾಯಿನ ಹಾಕಿ ಮಸಾಲೆ ರುಬ್ಬಿದ್ದೆ. ಈಗ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ 1 ಸ್ಪೂನ್ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ನೋಡಿ, ಈಗ ಹೋಳಿಗೆ ಸಾರು ರೆಡಿಯಾಗಿದೆ. ಹಾಗಾದರೆ ನೀವು ಸಹ ಈ ಹೋಳಿಗೆ ಸಾರನ್ನ ಟ್ರೈ ಮಾಡಿ, ಅನ್ನದೊಂದಿಗೆ ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಈಗಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನಾ ಹಾಕೋ ವಿಡಿಯೋ ನಿಮಗೆ ಮೊದಲು ಬರುತ್ತೆ. ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.